ನಾನು ದೂಡ ಅಧ್ಯಕ್ಷನಾಗಿದ್ದಾಗ ಅಕ್ರಮವಾಗಿ ನಿವೇಶನಗಳನ್ನು ಪಡೆದುಕೊಂಡಿದ್ದೇನೆ ಎಂದು ಹಾಲಿ ದೂಡ ಅಧ್ಯಕ್ಷ ದಿನೇಶ್ ಕೆ ಶೆಟ್ಟಿ ಸುದ್ದಿಗೋಷ್ಠಿಯೊಂದರಲ್ಲಿ ಆರೋಪಿಸಿದ್ದಾರೆ. ಒಂದು ವಾರದ ಒಳಗೆ ನಾನು ಪಡೆದಿರುವ ಅಕ್ರಮ ನಿವೇಶನಗಳ ದಾಖಲೆ ಬಿಡುಗಡೆ ಮಾಡ್ತೀನಿ ಎಂದು ಹೇಳಿದ್ದರು. ಆದರೆ ದಿನೇಶ್ ಕೆ ಶೆಟ್ಟಿ ಇದುವರೆಗೂ ದಾಖಲೆ ಬಿಡುಗಡೆ ಮಾಡಿಲ್ಲ. ದಿನೇಶ್ ಶೆಟ್ಟಿಗೆ ಇನ್ನು ಒಂದು ವಾರ ಸಮಯ ಕೊಡ್ತೀನಿ, ತಾಕತ್ತಿದ್ರೆ ದಾಖಲೆ ಬಿಡುಗಡೆ ಮಾಡಲಿ ಎಂದು ದೂಡಾ ಮಾಜಿ ಅಧ್ಯಕ್ಷ ರಾಜನಹಳ್ಳಿ ಶಿವಕುಮಾರ್ ಚಾಲೆಂಜ್ ಹಾಕಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಾನು ಅಧಿಕಾರದಲ್ಲಿದ್ದಾಗ ಯಾವುದೇ ನಿವೇಶನಗಳ ಹಂಚಿಕೆ ಮಾಡಿಲ್ಲ. ಹಾಲಿ ಅಧ್ಯಕ್ಷನಿಗೆ ಕನಿಷ್ಠ ಜ್ಞಾನವೂ ಇಲ್ಲ, ಅವನೊಬ್ಬ ಅವಿವೇಕಿ ಎಂದು ಲೇವಡಿ ಮಾಡಿದರು. ದಿನೇಶ್ ಕೆ ಶೆಟ್ಟರಿಗೆ ಇನ್ನು ಒಂದು ವಾರ ಕಾಲಾವಕಾಶ ಕೊಡ್ತೀನಿ, ಅವರು ಹೇಳಿದ ಜಾಗಕ್ಕೆ ನಾನು ಹೋಗ್ತೀನಿ, ತಾಕತ್ತಿದ್ರೆ ದಾಖಲೆ ಸಮೇತ ಆರೋಪ ಮಾಡಲಿ ಎಂದು ಸವಾಲು ಹಾಕಿದರು. ನಾನು ದೂಡಾ ಅಧ್ಯಕ್ಷನಾಗಿದ್ದಾಗ ಅಕ್ರಮವಾಗಿ ನಿವೇಶನ ಪಡೆದಿದ್ರೆ ರಾಜಕೀಯವಾಗಿ ನಿವೃತ್ತಿ ಪಡೆಯುತ್ತೇನೆ. ನನ್ನ ಅಕ್ರಮ ನೀನು ಸಾಬೀತು ಮಾಡದಿದ್ರೆ ನೀನು ದೂಡಾ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡ್ತೀಯ ಎಂದು ಸವಾಲು ಹಾಕಿದರು. ಸುದ್ದಿಗೋಷ್ಠಿಯಲ್ಲಿ bjp ಮುಖಂಡರಾದ ರಮೇಶ್ ನಾಯ್ಕ್, ನವೀನ್ ಕುಮಾರ್, ಹರೀಶ್, ಹನುಮಂತು, ರವಿಕುಮಾರ್, ಶಿವನಗೌಡ ಪಾಟೀಲ್ ಮತ್ತಿತರರು ಸುದ್ದಿಗೋಷ್ಠಿಯಲ್ಲಿದ್ದರು.
ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷನಾದಂಥ ದಿನೇಶ್ ಶೆಟ್ಟಿ ಪದೇ ಪದೇ ಬಂದು ಒಂದೇ ವಿಚಾರವಾಗಿ ನಮ್ಮ ಬಗ್ಗೆ ಆರೋಪ ಮಾಡ್ತಕ್ಕಂಥದಕ್ಕೆ ನಾನು ಕೆಲವೊಂದು ಸ್ಪಷ್ಟನೆಯನ್ನು ಅಧಿಕೃತವಾಗಿ ಕೇಳಿದ್ದೀನಿ. ಮೊದಲನೇದು, ನಾನು ಡೂಡಾ ಅಧ್ಯಕ್ಷ ಆಗಿದ್ದಂಥ ಸಂದರ್ಭದಲ್ಲಿ ನನ್ನ ಹೆಸರಿಗೆ, ನನ್ನ ಕುಟುಂಬದ ಹೆಸರಿಗೆ ಕಾನೂನು ಬಾಹಿರವಾಗಿ ನಿವೇಶನಗಳನ್ನು ಪಡೆದಿದ್ದೀನಿ ಅಂತ ಹೇಳಿರೋಂಥದ್ದು ಒಂದು. ಎರಡನೇದು, ನಾವೇನು ರಾಮ ಜನ್ಮಭೂಮಿ ಹೋರಾಟದ ನಡೀತು, ಅದರ ಹೆಚ್ಚವಾಗಿ ಅದರ ವಿಚಾರವಾಗಿ ಭಾಳ ಹಗುರವಾಗಿ ಏ ಅವರು ಮೂವತ್ತು ವರ್ಷದಿಂದನೂ ಬಂಗಾರ ಕಲೆಕ್ಟ್ ಮಾಡಿದ್ದಾರೆ, ಬೆಳ್ಳಿ ಕಲೆಕ್ಟ್ ಮಾಡಿದ್ದಾರೆ, ದುಡ್ಡನ್ನು ಕಲೆಕ್ಟ್ ಮಾಡಿದ್ದಾರೆ, ಈ ರೀತಿ ಬಂದು ಸಾರ್ವಜನಿಕವಾಗಿ ಮಾಧ್ಯಮಗಳ ಮುಂದೆ ಹೇಳಿದ್ದಕ್ಕೆ ನಾನು ಅವ್ರಿಗೆ ಕೆಲವೊಂದು ಪ್ರಶ್ನೆಯನ್ನು ಕೇಳ್ತೀನಿ. ನಾನು ನಗರಾಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷ ಆಗಿರ್ತಕ್ಕಂಥ ಅವಧಿಯಲ್ಲಿ, ನೀನು ಅಧ್ಯಕ್ಷ ಆಗಿ ಈಗ ಹದಿನೈದು ತಿಂಗಳಾಯಿತು, ನನ್ನ ಅವಧಿಯಲ್ಲಿ ಏನೇನು ನಡೀತು ಅನ್ನೋದನ್ನು ಒಂದು ಟೈಮ್ ಕಡತಗಳನ್ನು ನೋಡಿ ನೀನು ಅಲ್ಲಿ ನೋಡಿಬಿಟ್ಟು ನೀನು ಬಂದು ಇಲ್ಲಿ ಪ್ರೆಸ್ ಮೀಟ್ ಮಾಡು. ಯಾಕೆ ಬಂದು ಇಲ್ಲಿ ಸುಳ್ಳು ಹೇಳ್ತೀಯ? ನಾನೇನಾದರೂ ಒಂದು ನಿವೇಶನವನ್ನು ನನಗಾಗಲಿ, ನನ್ನ ಕುಟುಂಬಕ್ಕಾಗಲಿ ಅಥವಾ ನಮ್ಮ ಸಂಬಂಧಿಕರಿಗಾಗಲಿ ತಗೊಂಡಿದ್ರೆ ನೀನು ಅದನ್ನು ಪ್ರೂಫ್ ಮಾಡ್ಬೇಕು ದಾಖಲೆ ಸಹಿತ. ನೀನು ಬರೀ ಬಾಯಿ ಮಾತನ್ನೇ ಹೇಳೋದಲ್ಲ. ಅಲ್ಲೇನು ಆಯುಕ್ತರಿದ್ದಾರೆ, ಆ ಕಡತಗಳನ್ನೆಲ್ಲ ಅವ್ರ ಮುಂದಿಟ್ಟು, ನೋಡ್ರಿ ರಾಜನಹಳ್ಳಿ ಶಿವಕುಮಾರು ಈ ರೀತಿ ನಿವೇಶನಗಳನ್ನು ಅಕ್ರಮವಾಗಿ ಇಂತಿಂಥವ್ರ ಹೆಸರು ತಗೊಂಡಿದ್ದಾರೆ ಅಂತಂದು ಅವ್ರದ್ದ ಅಧಿಕೃತವಾಗಿ ಸೈನ್ ಮಾಡಿಸಿ ಅಂತ ಮನೆ ಯಾವುದೇ ಅಧಿಕೃತ ಇದ್ರೂ ಆಯುಕ್ತರು ಕೊಡ್ತಾರೆ, ಇದು ತಪ್ಪೈತಿ ಅಂತಂದು. ಸುಮ್ಮನೆ ಬಂದು ಸುಳ್ಳು ಹೇಳಿ ನಾಲ್ಕು ಜನದಿದ್ರಿಗೆ ನಮ್ಮ ಬಗ್ಗೆ ತಪ್ಪು ಮಾಹಿತಿ ಬರೋ ಹಾಗೆ ನೀನು ಮಾಡೋದು ಬೇಡ. ನೀನು ಒಂದು ವಾರ ಟೈಮ್ ಕೊಟ್ಟಿದ್ದಿ, ಇನ್ನೊಂದು ವಾರ ನಾನು ಬಿಡುಗಡೆ ಮಾಡ್ತೀನಿ ಅಕ್ರಮ ಇರೋದನ್ನ ಅಂತಂದು. ನಾನು ಹತ್ತು ಹನ್ನೆರಡು ಸಲ ನೋಡಿದೆ, ನೋಡೋಣ ಏನು ಬಿಡುಗಡೆ ಮಾಡ್ತಾನೆ ಮಾಡಲಿ ಇವನು ಅಂತಂದು. ಯಾವುದನ್ನೂ ಬಿಡ್ದಂಗೆ ನೀನು ಬರೀ ಪುಂಗಿ ಹೋದ ದಾಸ ಅನ್ನಂಗೆ ಇದನ್ನೇ ಮಾಡ್ಕೊಂತ ಹೋಗ್ತೀಯಲ್ಲ. ನಾವೆಲ್ಲ ನಮ್ಮ ಸ್ನೇಹಿತರು ಹೋಗಿ ಆಯುಕ್ತರು ಒಂದು ಮನವಿ ಕೊಟ್ವಿ, ಈ ರೀತಿ ಈಗಿರ್ತಕ್ಕಂಥ ಅಧ್ಯಕ್ಷ ನನ್ನ ಮೇಲೆ ಸುಳ್ಳು ಆರೋಪ ಮಾಡಿದ್ದಾನೆ, ಹಾಗಾಗಿ ನಾನು ಈ ದಿನಾಂಕದಿಂದ ಈ ದಿನಾಂಕದವರೆಗೆ ದೂಡಾ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸಿದ್ದೀನಿ. ಆ ಲೆಟರ್ ಐತಿ, ಇದ್ರಲ್ಲಿ ಹಾಕಿದ್ದೀನಿ ನಾನು. ಆ ಅವಧಿಯಲ್ಲಿ ನಾನು ಅನಧಿಕೃತವಾಗಿ ಆಗಲಿ ಅಥವಾ ಕಾನೂನು ಬಾಹಿರವಾಗಲಿ ಅಥವಾ ಕಾನೂನು ಪ್ರಕಾರನೇ ಆಗಲಿ ಯಾವುದಾದ್ರೂ ನಿವೇಶನ ತಗೊಂಡದ್ದಿದ್ರೆ ಆ ಕಡತದ ನಕಲು ಪ್ರತಿಗಳನ್ನು ಪರಿಶೀಲಿಸಿ ನನಗೆ ಕೊಡಬೇಕು. ನೀವು ಪರಿಶೀಲನೆ ಮಾಡಿದ ಮೇಲೆ ಅಲ್ಲಿ ಯಾವುದೂ ಸಹಿತ ಇವರು ಒಂದು ಸೈಟನ್ನು ತಗೊಂಡಿಲ್ಲ, ನಿವೇಶನ ತಗೊಂಡಿಲ್ಲ ಅಂದರೆ ಯಾವುದು ನಿವೇಶನ ತಗೊಂಡಿಲ್ಲ ಅಂತಂದು ಹಿಂಬರ ಕೊಡ್ರಿ ಅಂತ ಆಯುಕ್ತರು ನಾನು ಮನವಿ ಕೊಟ್ಟಿದ್ದೀನಿ.